Welcome back to Jenny's little world YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ನನ್ನ ಟಾಪಿಕ್ಕು ಈ ಕೋಳಿಗಳಿಗೆ ಕಾವಿಗೆ ಕೂರಿಸುವಾಗ ಯಾವ ಮೆಥಡನ್ನು ಫಾಲೋ ಮಾಡಬೇಕು ಅಂತ ನಾನು ಮುಂಚಿನ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇದು ಇನ್ನೊಂದು ಮೆಥಡ್, ಅಂದರೆ ನಮ್ಮ ಅಜ್ಜಿಯಂದಿರು ಆ ಕಾಲದಲ್ಲೆಲ್ಲ ಯಾವ ಥರ ಎಲ್ಲ ಕೂರಿಸ್ತಾ ಇದ್ರು ಅವರ ಒಂದು ಒಂದು ಮೆಥಡನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಯಾವ ಥರ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಲ್ಲ ನೋಟಿಫಿಕೇಷನ್ಗಳು, ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಇವಾಗ ಕೋಳಿಗಳ ವಿಷಯಗಳಲ್ಲಿ ನಾನು ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ಅಂದರೆ ಈ ಕೋಳಿ ಮಳೆ ಮರಿಗಳಿಗೆ ಮೊದಲ ವ್ಯಾಕ್ಸಿನ್ ಯಾವುದು, ಆಮೇಲೆ ಮರಿ ಹುಟ್ಟಿದ ನಂತರ ಮರಿಗಳಿಗೆ ಯಾವ ಒಂದು ನೀರನ್ನು ಹಾಕಿ ಕೊಡಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನೊಂದು ಇನ್ನೊಮ್ಮೆ ಹೇಳ್ತೀನಿ, ಕೋಳಿಗಳಿಗೆ ನಾವು ಕೆಳಗಿಳಿಸ್ಬೇಕಾದ್ರೆ ಕೋ ಈಗ ಕಾವಿಗೆ ಬಂದು ಎಲ್ಲ ಮೊಟ್ಟೆಯನ್ನು ತೆಗೆದ ಕೋಳಿ ಮರಿಗಳನ್ನು ತೆಗೆದ ಮೇಲೆ ನಾವು ಅವಕ್ಕೆ ತಕ್ಷಣಕ್ಕೆ ಇಳಿಸ್ಲಿಕ್ಕೆ ಹೋಗಬಾರ್ದು. ಅವುಗಳ ಒಂದು ಏನಿದೆಯೋ ನೋಡಿ, ಕೋಳಿಗಳಲ್ಲಿರುವ ಒಂದು ಅವರ ಬೆವರಿನ ಒಂದು ಹನಿ ಇದೆಯಲ್ಲ, ಅದು ಕೋಳಿಗಳಿಗೆ ಒಂದು ವ್ಯಾಕ್ಸಿನ್, ಅಂದರೆ ಮರಿಗಳಿಗೆ, ಓಕೆನಾ ಫ್ರೆಂಡ್ಸ್? ಹಾಗಾಗಿ ನೀವು ಎರಡು ದಿನ ದಿನ ಆದಮೇಲೆ ಅದು ಅವುಗಳನ್ನು ಇಳಿಸಬೇಕು ಕೆಳಗಡೆ. ಇಳಿಸಿದ ನಂತರ ನೀವೇನು ಮಾಡಬೇಕು, ಅವುಗಳಿಗೆ ಕುಡಿಲಿಕ್ಕೆ ಮತ್ತು ನೀವು ಅಂದರೆ ಕಬ್ಬಿಣದ ಒಂದು ನೀರನ್ನ ಹಾಕಬೇಕು. ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ನನ್ನ ವೀಡಿಯೋಗಳಲ್ಲಿ. ಇಲ್ಲ ಅಂದರೆ ನೀವು ಅದಕ್ಕೆ ಟರ್ಮರಿಕ್ ಪೌಡ್ರ್ ಇದೆಯಲ್ಲ, ಅದನ್ನು ಹಾಕಿಬಿಟ್ಟು ಹಾಕೋ ಪಿಳ್ಳೆಗಳಿಗೆ ಕುಡಿಲಿಕ್ಕೆ ಕೊಡಬೇಕು, ಓಕೆನಾ? ಆಮೇಲೆ ಸೆವೆನ್ ಡೇಸ್ ತನಕನೂ ಅವುಗಳಿಗೆ ಹೊರಗಡೆ ಬಿಡಬೇಡಿ. ಸೆವೆನ್ ಡೇಸ್ ಆಫ್ಟರ್ ಅವುಗಳಿಗೆ ಬಿಸಿಲಿನ ಒಂದು ಅವಶ್ಯಕತೆ ಇರುತ್ತದೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಕೂಡಿ ಹಾಕ್ಬಿಡಿ. ಯಾಕೆ ಗೊತ್ತಾ, ಕಾಗೆಗಳು ಅವು ನಾಯಿಗಳೆಲ್ಲ ಬಂದುಬಿಟ್ಟು ಒಂದು ತಿನ್ನುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ, ಓಕೆನಾ? ಇವಾಗ ನಾನು ಯಾವ ಥರ ಕಾವಿಗೆ ಕೂರಿಸೋದು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ಫಾಲೋ ಮಾಡಿ friends, hundred hundred percent work ಆಗುತ್ತೆ. ಈ ಥರದ್ದು ಏನಾದರೂ ನಿಮ್ಮ ಹತ್ರ ಬುಟ್ಟಿ ಆ ಥರದ್ದು ಇದ್ದರೆ ಅದಕ್ಕೆ ನೀವು ಈ ಥರ ಒಂದು ತೋಪ್ರವನ್ನು ಹಾಕಿ. ನೆಕ್ಸ್ಟ್ ನೀವು ಅದಕ್ಕೆ ಭತ್ತದ ಹುಲ್ಲು ಇದೆಯಲ್ವ, ಅದನ್ನು ನೀವು ಈ ಥರ ಸ್ಪ್ರೆಡ್ ಮಾಡಿ. ಹೇಗೆ ಅಂದರೆ ಅದಕ್ಕೆ ಗುಂಡಿ ಥರ ಇರಬೇಕು, ಅಂದರೆ ಮೊಟ್ಟೆಗಳು ಕರೆಕ್ಟಾಗಿ ಪೊಸಿಷನಲ್ಲಿ ಕೂರೋ ಥರ ನೀವು ಅದನ್ನು ಕರೆಕ್ಟಾಗಿ ಮಾಡಿ. ಈ ಹಕ್ಕಿಗಳು ಗೂಡು ಕಟ್ತಾವಲ್ಲ ಆ ಥರನೇ, ಓಕೆನಾ ಫ್ರೆಂಡ್ಸ್? ಈ ಥರ ಮಾಡಿ. ನೀವು ಬೇಕಾದರೆ ಮರಳು ಮತ್ತು ಬೂದಿಯನ್ನು ಮಿಕ್ಸ್ ಮಾಡಿ ಇಡ್ಬೋದು, ಬಟ್ ಬೇಡ, ಇದನ್ನು ಒಂದು ಫಾಲೋ ಮಾಡಿ ನೋಡಿ, ಇದು ಟ್ರಿ ವರ್ಕ್ ಆಗುತ್ತೆ ನಿಮಗೆ. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ವಾ, ಇದು ಒಂದು ಇದ್ದಿಲು, ನಿಮಗೆ ಸೌದೆ ಒಲೆಯಲ್ಲೆಲ್ಲ ಸಿಗುತ್ತಲ್ವ ಅದು, ಅದೊಂದು ತೊಗೊಂಡಿಟ್ಬಿಡಿ. ಆಮೇಲೆ ಇದು ಅರಿಶಿನ ಕೊಂಬು, ಆಮೇಲೆ ಇದೊಂದು ನಿಮಗೆ ಕಬ್ಬಿಣದ ಒಂದು ತುಂಡನ್ನು ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಮೊಳೆನ ಬೇಕಾದರೂ ಇಟ್ಕೊ ಇಡ್ಬೋದು. ಆಮೇಲೆ ಮೆಣಸಿನಕಾಯಿಯನ್ನು ತಗೊಳ್ಳಿ, ಒಂದೆರಡು ತಗೊಂಡ್ರೆ ಸಾಕು. ಈ ಥರ ಸೈಡಲ್ಲಿ ಇಟ್ಬಿಟ್ಟು ಮೊಟ್ಟೆಗಳನ್ನು ಕಾವಿಗೆ ಕೂರಿಸ್ಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನೀವು ಇದು ಯಾಕೆ ಇಡ್ತಿದ್ದೀನಿ ಅಂತ ನಾನು ಅವ್ರನ್ನ ಕೇಳಿದರೆ ಅವ್ರು ಹೇಳ್ತಾರೆ, ಇದು ದೃಷ್ಟಿ ಆಗಬಾರ್ದು, ಆಮೇಲೆ ಗುಡುಗು ಮಿಂಚು ಆ ಥರ ಏನಾದರೂ ಬಂದರೆ ಮೊಟ್ಟೆಗಳು ಹಾಳಾಗೋದಿಲ್ಲ ಅಂತೆ. ಈ ಥರ ನಮ್ಮ ಮೆಥಡಲ್ಲಿ ನಾವು ಇಟ್ಟರೆ ಒಂದು ದೃಷ್ಟಿ ಆಗಲ್ಲ, ಆಮೇಲೆ ಗುಡುಗುಗಳು ಏನಾದರೂ ಬಂದರೆ ಅವುಗಳು ಹಾನಿ ಮಾಡಲ್ಲ ಅನ್ನೋಕ್ಕೋಸ್ಕರ ಆ ರೀಸನ್ನ ಅವರು ಪ ಹೇಳಿದರು. ಬಟ್ ನಾನು ನೋಡೋಣ ಅಂತ ಹೇಳಿಬಿಟ್ಟು ನಾನು ಅದನ್ನೇ ಫಾಲೋ ಮಾಡಿದೆ. ನಿಜವಾಗ್ಲೂ ಫ್ರೆಂಡ್ಸ್, ಅವ್ರು ಹೇಳಿರುವಂಥ ಒಂದು ಮೆಥಡ್ ಇದೆಯಲ್ಲ, ನನಗೆ ಸಕ್ಸಸ್ಫುಲ್ ಆಯಿತು. ನನಗೆ ಗೊತ್ತಿರುವ ವಿಷಯವನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದೆ. ನಿಮಗೆ ಯೂಸ್ಫುಲ್ ಆಗ್ಬೋದು. ಆಮೇಲೆ ನೀವು ಈ ಮೊಟ್ಟೆಗಳನ್ನು ಇಟ್ಬಿಡಿ. ಅಂದರೆ ಫರ್ಟೈಲ್ ಆಗಿರುವ, ಅಂದರೆ ಚೆನ್ನಾಗಿರುವ ಮೊಟ್ಟೆಗಳನ್ನು ಆರಿಸ್ಬಿಟ್ಟು ಇಡಬೇಕು, ಓಕೆನಾ? ಆಮೇಲೆ ಈ ಸೈಡ್ಗಳಲ್ಲಿ ಇಟ್ಟರೆ ಸಾಕು, ಏನೂ ಆಗೋದಿಲ್ಲ. ಇಲ್ಲ ಅಂದರೆ ಅದು ಚೀಲ ಇದೆಯಲ್ಲ, ಅದರದ್ದು ಬ್ಯಾಕ್ ಸೈಡ್ ಇಟ್ಟರೂ ನಡೆಯುತ್ತೆ. ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈ ಥರ ಮಾಡಿದೆ. ಆಮೇಲೆ ಕಾವಿಗೆ ಬಂದಿರೋ ಕೋಳಿನ ಕೂರಿಸ್ಬಿಡಿ. ನಾನು ಇದೇ ಒಂದು ಮೆಥಡ್ನಲ್ಲಿ ಈ ಕೋಳಿನ ಕೂರಿಸಿದೆ. ನನಗೆ ಒಂದು ವೇಸ್ಟ್ ಆಗಿಲ್ಲ ಫ್ರೆಂಡ್ಸ್. ನಾನು ಹೇಳ್ತೀನಲ್ವ, ಒಂದು ವೇಸ್ಟ್ ಆಗದೆ ನಾನು ಇದನ್ನು ತೆಗೆದಿದ್ದೀನಿ ಮರಿಗಳನ್ನು. ಆಮೇಲೆ ನನ್ನ ಹತ್ರ ಒಬ್ಬರು ಕೇಳಿದರು, ನಾವು ಮೆಸೇಜ್ ಮಾಡಿ ಇಪ್ಪತ್ತು ಮೊಟ್ಟೆಗಳನ್ನು ಕೂರಿಸ್ತೀವಿ ನಾವು, ಇಪ್ಪತ್ತು ಮರಿಗಳು ತೆಗಿತವೆ ಅಂತ. ಖಂಡಿತವಾಗ್ಲೂ ಒಳ್ಳೆ ಕೋಳಿ ಇದ್ದಾವೆ ಅಂದರೆ ಮರಿಗಳು ತೆಗೆಯುವಂಥ ಕೋಳಿ ಇದ್ದಾವೆ ಅಂತ ಹೇಳಿದರೆ ಖಂಡಿತವಾಗ್ಲೂ ತೆಗಿತವೆ. ಫರ್ಟೈಲ್ ಆಗಿರುವಂಥ, ಅಂದರೆ ಚೆನ್ನಾಗಿರುವಂಥ ಮೊಟ್ಟೆನ ನೀವು ಆರಿಸ್ಬಿಟ್ಟು ಇಟ್ಟರೆ ಖಂಡಿತವಾಗ್ಲೂ ತೆಗಿತವೆ. ನಾನು ಹೇಳಿರುವಂಥ ಮೆಥಡ್ಗಳಲ್ಲಿ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗುತ್ತೆ. ನನ್ನ ಇವತ್ತಿನ ವಿಡಿಯೋದಲ್ಲಿ ಯೂಸ್ಫುಲ್ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ, ನಿಮ್ಗೆ ಯೂಸ್ ಆಗ್ಬೋದು. ಯೂಸ್ ಆಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you so much.